ಹಕ್ಕಿಗಳೆಲ್ಲ ಆಲ್ಮೋಸ್ಟ್ ತಂದ್ಬಿಟ್ಟಿದೆ, ಬೇರೆ ಒಳಗಡೆ ಏನೂ ಇಲ್ಲ, ಒಂದು ಗೂಡು ಮಾತ್ರ ಇದೆ. ಅದು ನಮ್ಗೆ ಇಟ್ಕೊಂಡು ಅನ್ಕೊಂಡಿದ್ರು ಆರು ಜೋಡಿಕೊಂಡು. ಸ್ವಲ್ಪ ಬೇಜಾರಾಗ್ತೈತೆ, ಆದ್ರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹೆಲೋ ಗೈಸ್ ಎಲ್ಲರಿಗೂ, so welcome back to our channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಸೊ ಇವತ್ತು ವೀಡಿಯೋ ಏನಪ್ಪ ಅಂತಂದರೆ ಸ್ವಲ್ಪ ಎಮೋಷ್ನಲ್ ಆಗೇ ಇರುತ್ತೆ. ಏನಕ್ಕೆ ಅಂತಂದರೆ ಸಡನ್ ಸಡನ್ನಾಗಿ ಬಂದ್ಬಿಡ್ತು ನನಗೆ ಇದು. ಈ ಈ ದಾವಡಿ ಏನಿದೆ ನೀವು ನೋಡ್ಕೊಬೋದು ಇಲ್ಲಿ. ಅವಾಗ ನಮ್ಮ ಮಮ್ಮಿ ಎಲ್ಲ ಇಲ್ಲಿ ಪೂಜೆ ಮಾಡಿಸಿ ದಾವಡಿ ಎಲ್ಲ ಹೊಸ ದಾವಡಿ ಓಪನ್ ಮಾಡಿದ್ರು ಇಲ್ಲಿ. ನೋಡ್ಕೊಬೋದು ಅದೆಲ್ಲ. ತುಂಬ ಎಮೋಷ್ನಲ್ ನನಗೆ, ಯಾಕಂದರೆ ಇಲ್ಲಿ ತುಂಬ ನನಗೆ ಒಂದು ಅಕ್ಕಿಗಳು ಸೇಲ್ ಮಾಡೋದು ಸ್ಟಾರ್ಟ್ ಮಾಡಿದ್ದಿಲ್ಲ, ಮತ್ತು ಒಂದು ಸ್ವಲ್ಪ ಒಳ್ಳೆ ಸೆಟಪ್ ಮಾಡ್ಕೊಂಡಿದ್ದೆ, ಬೇಕಂತ ಸೆಟಪ್ ಲೈಟಿಂಗ್ಗಳೆಲ್ಲ ಹಾಕ್ಕೊಂಡ್ಬಿಟ್ಟು. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಾವು ಆ್ಯಕ್ಚುಲಿ ನಮ್ಮ ಡ್ಯಾಡಿ ಗೋಡೌನ್ ಥರ ಯೂಸ್ ಮಾಡ್ತಾಯಿದ್ರು, ವೇಸ್ಟ್ ಎಲ್ಲ ಇಟ್ಕೊಂಡು. ಅಂದರೆ ಅವ್ರದ್ದು ಡ್ಯಾಡಿದು ಆರ್ಮಿದು ಅಲ್ಲೇ ಅವ್ರದ್ದು ಬೂಟ್ಸು, ಆಮೇಲೆ ಸ್ವಲ್ಪ ಆರ್ಮಿ ಐಟಮ್ಸ್ ಎಲ್ಲ ತುಂಬ ಇತ್ತು, ಆ ಕ್ಯಾಪು, ಸೊ ಅದೆಲ್ಲ ಸ್ಟೋರ್ ಮಾಡ್ಕೊತಾ ಇದ್ರು ಇಲ್ಲಿ. ಮತ್ತು ಇವಾಗ ಸ್ವಲ್ಪ ಬಿಸ್ನೆಸ್ ಪರ್ಪಸ್ಗೆ ಏನೋ ಐಟಮ್ಸ್ ಎಲ್ಲ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ಅವ್ರು ಯೂಸ್ ಮಾಡ್ತೀನಿ ನನಗೆ, ಅಂದರೆ ಅವ್ರ ಜಾಗನೇ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಾನು ಯೂಸ್ ಮಾಡ್ಕೊತಿದ್ದೆ ಸೈಡ್ಗೆ ಇಟ್ಕೊಂಡು. ಸೊ ಇವಾಗ ತಿರ್ಗಾ ಅವ್ರ ಪರ್ಪಸ್ಗೆ ಅವ್ರು ಕೇಳಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಎತ್ತಿ ತಿರ್ಗಾ ಈ ಪಕ್ಕದಲ್ಲಿ ನೋಡೋಣ ಅಂತ ಹೇಳಿದ್ರೆ ಪಕ್ ಇದು ಇದು ಎತ್ಕೊಂಡ ಅನ್ಕೊಂಡಿದ್ರಿ, ಇವಾಗ ಇಲ್ಲೇನು ಕಾಣಿಸ್ತೈತೆ ಇದು ಕೂಡ ನೋಡಿದ್ರೆ ಬೇರೆಯವರು ರೆಂಟ್ಗೆ ಎತ್ಕೊಂಡ್ಬಿಟ್ಟಿದ್ದಾರೆ. ಸೊ ಬೇರೆ ಆಪ್ಷನ್ ಇಲ್ಲ, ಇಲ್ಲಿಂದ ಎತ್ಬಿಟ್ಟು ನಮ್ಮ ಬ್ರದರ್ ಅವ್ರು ಕೊಟ್ಟು ಕಳ್ಸ್ಬಿಡ್ತೀರಿ ಇಲ್ಲಿ. ಸೊ ಇದಕ್ಕೆ ಮೇಲೆ ಬರೀ ವೀಡಿಯೋಸ್ ಮಾತ್ರ ಬರೋದು ಬಂದ್ಬಿಟ್ಟು ನಮ್ಮ ಮೇನ್ ದಾವಡಿದಲ್ಲೇ ಬರುತ್ತೆ. ಸೊ ಇಲ್ಲಿ ಶಿಫ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀರಿ ನೋಡಿ, ನಿಮಗೆಲ್ಲ ಅಕ್ಕಿಗಳೆಲ್ಲ ಎತ್ತದೆಲ್ಲ ಎಲ್ಲ ತೋರಿಸ್ತೀನಿ. ಇವಾಗ ಗೂಡುಗಳೆಲ್ಲ ನಾನು ಪುನೀತ್ ಬಂದಿದ್ದೀರಿ, ಇನ್ನೇನು ಪೋಟ್ರ್ ಬುಕ್ ಮಾಡ್ತಾ ಇದ್ದೀನಿ. ಸೊ ಪೋಟ್ರ್ ಬುಕ್ ಮಾಡಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ನಾನು. ಸೊ ನೋಡೋಣ, ಸ್ವಲ್ಪ ಬೇಜಾರಾಗಿರುತ್ತೆ, ಆದರೆ ಏನು ಲೈಫ್ಸ್ ಯಾವಾಗಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಸರಿನಾ? ಎಲ್ಲ ಅಕ್ಸೆಪ್ಟ್ ಮಾಡ್ಕೊತ ಹೋಗ್ತಾ ಇರಬೇಕು. ಸೊ ನೋಡೋಣ ಗೈಸ್, ಇವಾಗ ಬಂದ್ಬಿಟ್ಟು ಪೋಟ್ರ್ ಆರ್ಡ್ರ್ ಆರ್ಡ್ರ್ ಮಾಡಿದ್ದೀರಿ. ಸೊ ನೋಡಿ ಅದು ಬುಕ್ ಆಗಿದೆ, ಬರ್ತಾ ಇತ್ತು, ಆನ್ the ವೇದಲ್ಲಿದೆ. ಅಷ್ಟು ಅಷ್ಟು ಜಲ್ದಿ ನಾವು ಅದೆಲ್ಲ ಎತ್ಬಿಟ್ಟು ಆಚೆ ಇಟ್ಬಿಟ್ಟು ಎಲ್ಲ ಶಿಫ್ಟ್ ಮಾಡೋಣ. ಗೈಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಿ. ಫಸ್ಟ್ ಪಟ್ಟಾಗಲೆಲ್ಲ ಡೇಟ್ ಆಗಿದ ಮೇಲೆ ಹೋಗ್ಬಿಡುತ್ತೆ. ಮಿಕ್ಕಿದ ಎರಡು ಗೂಡು ಪಾರಿಲಾಗ್ಲು ನಮ್ಮ ಬ್ರದರ್ ಅವ್ರಿಗೆ ಕೊಟ್ಟು ಕಳ್ಸ್ಬಿಡ್ತಾ ಇದೀವಿ. ಸೊ ಒಳಗಡೆ ಬಂದ್ಬಿಟ್ಟು ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಗೈಸ್ ಇವಾಗ ಗೂಡುಗಳೆಲ್ಲ ಎತ್ಬಿಟ್ಟಿದ್ರಿ. ಇಲ್ಲೊಂದು ಗೂಡು ಐತೆ, ಅಲ್ಲೊಂದು ಗೂಡು ಐತೆ, ಟೆಂಪೋ ಕೂಡ ಬಂದ್ಬಿಟ್ಟೈತೆ. ಸೊ ಟೆಂಪೋದಲ್ಲಿ ಎಕ್ಸ್ಬಿಟ್ಟು ಡೈರೆಕ್ಟಾಗಿ ಅಲ್ಲಿ ಹೋಗೋದು. ಇಲ್ಲಿಂದ ಏನೊಂದು ಮೂ ಮೂವತ್ತು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಸೊ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾ ಎತ್ಬಿಟ್ಟಿದ್ರಿ. ಇದ್ರಲ್ಲಿ ಅಕ್ಕಿಗಳು ಐತೆ, ಸಪ್ರೇಟಾಗಿ ಬಾಕ್ಸಲ್ಲಿ ಹಾಕೋದು ಅಥವಾ ಅವ್ರು ಹಂಗೆ ಇಕ್ಕಿ ಅಂತ ಅವ್ರು ಫ್ಲಾಟ್ ಆಗೈತೆ ನೋಡೋಣ. ಅಕ್ಕಿಗಳೆಲ್ಲ ಆಲ್ಮೋಸ್ಟ್ ತಂದ್ಬಿಟ್ಟಿದೆ, ಬೇರೆ ಒಳಗಡೆ ಏನೂ ಇಲ್ಲ, ಒಂದು ಗೂಡು ಮಾತ್ರ ಇದೆ. ಅದು ನಮ್ಗೆ ಇಟ್ಕೊಂಡು ಅನ್ಕೊಂಡಿದ್ರು ಆರು ಜೋಡಿಕೊಂಡು. ಸ್ವಲ್ಪ ಬೇಜಾರಾಗ್ತೈತೆ, ಆದ್ರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಒಳಗಡೆ ಇಕ್ಕಣ ಎಲ್ಲ ಇದಾಗಿದೆ. ನಾವು ಫುಡ್ ಟ್ರೈಗಳು ಸಮೇತ ಅಕ್ಕಿಗಳು ಸಮೇತ ಇದು ಮಾಡ್ತಾ ಇದೀರಿ. ಸೊ ಇದೆಲ್ಲ ಕ್ಲೀನಾಗಿ ಒಳಗಡೆ ಜೋಡಿಸಿ ಇಕ್ಕೊಂಡ್ಬಿಟ್ಟು ಸೊ ಗೈಸ್, ಇವಾಗ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಹೊರಟಿದ್ದೀರಿ. ಅದು ಬಂದ್ಬಿಟ್ಟು ಟೆಂಪೋದಲ್ಲಿ ಹಾಕಿ ಕಳ್ಸ್ಬಿಟ್ಟಿದ್ದೀರಿ ಪೋರ್ಟರಲ್ಲಿ. ಇವಾಗ ಬಂದ್ಬಿಟ್ಟು ನಾವು ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಗುಡ್ಡೆಯವ್ರಿಗೆ ಹಕ್ಕಿಗಳು ಕೊಡ್ತಾ ಇದ್ದೀರಲ್ಲ, ಸೊ ಅವ್ರು ಕೊಡ್ತಾ ಇದ್ದೀವಿ. ಏನು ಕಾಸುಗೆಲ್ಲ ಏನು ಕೊಡ್ತಾ ಇಲ್ಲ, ಫ್ರೆಂಡ್ಶಿಪ್ ಮೇಲೆ ಕೊಡ್ತಾ ಇದೀವಿ, ನಂಬಿಕೆ ಮೇಲೆ ಕೊಡ್ತಾ ಇದ್ದೀನಿ ಹಕ್ಕಿಗಳೆಲ್ಲ. ಸೊ ಹಕ್ಕಿಗಳೆಲ್ಲ ಅಲ್ಲಿ ಕೂಡ ಸೇಫ್ ಆಗೇನೆ ಇರುತ್ತೆ. ಸೊ ಹೋಗ್ತಾ ಇದೀರಿ ಇಲ್ಲಿಂದ. ನಾನು ಪುನೀತ್ ಅವ್ರು ಇಲ್ಲಿಂದ ಸ್ಟಾರ್ಟ್ ಆಗಿದ್ದೀರಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಅಲ್ಲೆಲ್ಲ ಸೆಟ್ ಮಾಡಿದ್ಮೇಲೆ ಅಲ್ಲಿ ತೋರಿಸ್ತೀನಿ ನಿಮ್ಗೆ.
ಹೋಗೋ ದಾರಿದಲ್ಲಿ ಒಂದು ಆಟೋದಲ್ಲಿ ಒಂದು ಹೋರ್ಡಿಂಗ್ಸ್ನ ನೋಡಿದ್ದೆ, enjoy every moment because death is unexpected ಅಂತ. ಸೊ ನಿಜ ಅಲ್ವಾ, ನಾವು ಇರೋ ಜೀವನ ಬಂದುಬಿಟ್ಟು ಸ್ವಾರ್ಥಿಯಾಗಿ ಬದುಕ್ತೀರಿ. ನಮ್ಮ ಲೈಫ್ನ ಬಂದುಬಿಟ್ಟು ನಾವು ಬರೀ ಕಾಸು ಕಾಸು ಅಂತ ಹೇಳ್ಬಿಟ್ಟು ಕಾಸಿಂದನೇ ಓಡಾಡ್ತಾ ಬರೀ ಕಾಸುಗೋಸ್ಕರನೇ ಕಷ್ಟಪಡ್ತಾ ಇರ್ತೀರಿ. ಸ್ವಲ್ಪ ನಿಮ್ಮ ಲೈಫ್ನ ಎಂಜಾಯ್ ಮಾಡಿ, ಮತ್ತು ಆದಷ್ಟು ನೀವು ಇರೋ ಗಂಟ ಸ್ವಲ್ಪ ಜನಕ್ಕೆ ಒಳ್ಳೇದು ಮಾಡಿ, ಒಳ್ಳೇದನ್ನ ಬಯಸಿ, ಸರಿನಾ? ನಾವು ಸತ್ತ ಮೇಲೆ ನಮ್ಮನ್ನು ಬಂದುಬಿಟ್ಟು ನೂರು ಜನ ನೆನೆಸ್ಕೊಬೇಕು, ನೂರು ಜನ ಬೈಕೊಂಬೇಡ್ದು. ಮತ್ತು ನಾವು ಸಾವು ಅಂತ ಹೇಳಿದ್ರೆ ಒಂದು ನೂರು ಜನ ಬರಬೇಕು, ಅಯ್ಯೋ ಇವನಾ ಅನ್ಕೊಂಬೇಡ್ದು. ಗೈಸ್, ಇವಾಗ ಟ್ರಾನ್ಸ್ಪೋರ್ಟೇಷನ್ದೆಲ್ಲ ಫುಲ್ ವೀಡಿಯೋ ಫುಲ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಆ ಗೂಡುಗಳೆಲ್ಲ ಇಕ್ಕಕ್ಕಂತ ಹೋಗಿದ್ದ ಜಾಗ ಬಂದುಬಿಟ್ಟು ನಮ್ಮ ಬ್ರದರ್ ಅವ್ರು ಬಂದುಬಿಟ್ಟು ಅಲ್ಲಿ ಸ್ವಲ್ಪ ತಿರ್ಗಾ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ತಿರ್ಗಾ ಅಲ್ಲಿಂದ ಬಂದುಬಿಟ್ಟು ಫಸ್ಟ್ ಇಲ್ಲಿಂದ ಬುಕ್ ಮಾಡ್ಕೊಂಡು ಪೋಟ್ರೆ ಅಲ್ಲಿಗೆ ಹೋಗಿದ್ರಿ. ಇಲ್ಲಿಂದ ಅಲ್ಲಿಗೆ ಬುಕ್ ಮಾಡ್ಕೊಂಡು ಹೋಗಿದ ತಕ್ಷಣ ತಿರ್ಗಾ ಅಲ್ಲಿ ಬಂದುಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಯಿತು. ತಿರ್ಗಾ ಆ ಹಕ್ಕಿಗಳು ಎತ್ಕೊಂಡು ತಿರ್ಗಾ ನಾನು ಡೈರೆಕ್ಟ್ ಚನ್ನಪಟ್ಟಣ ಕಳಿಸ್ಬೇಕಾಗಿತ್ತು. ಸೊ ಹೆಂಗಂತ ಹೇಳಿದ್ರೆ ನಿನ್ನೆ ಫುಲ್ ಒಂಥರ ಮೈಂಡ್ ಅಪ್ಸೆಟ್ಟೇ ಆಗೋಯ್ತು. ನಿನ್ನೆ ಫುಲ್ ನನಗೆ ಏನು ಮಾಡೋದು ಕೂಡ ಗೊತ್ತಾಗಿಲ್ಲ, ಫುಲ್ ಬ್ಲ್ಯಾಂಕ್. ಒಂದು ಎರಡು ದಿವಸದಿಂದ ಫುಲ್ ಬ್ಲ್ಯಾಂಕ್ ಆಗಿದ್ದೀನಿ. ಯಾಕಂತ ಹೇಳಿದ್ರೆ ಟಕ್ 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 ಅಂತ ಹಕ್ಕಿಗಳು ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಅವರು ಯೋಚನೆ ಮಾಡಿಬಿಟ್ಟು ಏನು ಮಾಡಬೇಕಂತ ಯೋಚನೆ ಮಾಡ್ಬೋದಾಯಿತು. ಆದರೆ ಇವಾಗ ಬಂದುಬಿಟ್ಟು ತುಂಬ ಬೇಜಾರಾಗಿದೆ. ಯಾಕಂದರೆ ಟಕ್ ಅಂತ ಏನಾದ್ರು ಬಂದುಬಿಟ್ರೆ ಯೋಚನೆ ಮಾಡೋಕ್ಕಾಗಲ್ಲ. ಸಡನ್ನಾಗಿ ಏನಾದರೂ ಯೋಚನೆ ಮಾಡ್ಬೇಕಂತಂದರೆ ತುಂಬ ಕಷ್ಟ ಇದೆ. ಸೊ ತಿರ್ಗಾ ನಾನು ಬಂದುಬಿಟ್ಟು ಅದನ್ನೆಲ್ಲ ತಿರ್ಗಾ ಎಲ್ಲ ಒಂದು ಆರೆಂಟು ಗೂಡುಗಳಿದೆ, ಒಂದು ಮೂವತ್ತೈದು ಹಕ್ಕಿಗಳಿದ್ದಾವೆ, ಎಲ್ಲದನ್ನೂ ಹಾಕ್ಬಿಟ್ಟು ಕಳಿಸ್ಬಿಡೋಣ ಅಂತಿದ್ದೆ. ಮತ್ತು ಇನ್ನೊಂದು ಏನಪ್ಪ ಅಂತೇಳಿದ್ರೆ ಟ್ರಾನ್ಸ್ಪೋರ್ಟ್ ಮಾಡ್ತೀನಿ ಅಂತ ಬಂದಿದ್ದವರು ಸಡನ್ನಾಗಿ ಬ್ರೋ ನಾನು ನಿಮ್ಮ ಫಾಲೋವರೇ ಬ್ರೋ ಅಂತ ಹೇಳಿದರು. ಸೊ ನಾನು ಇನ್ನೂ ಅವ್ರಿಗೆ ಇನ್ನೂ ಸ್ವಲ್ಪ ಹೇಳಿ ಬ್ರೋ ಸ್ವಲ್ಪ ಹುಷಾರಾಗಿ ಹೋಗಿ ಕ ಎತ್ಕೊಂಡು ಹೋಗಿ ಬಿಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಒಳಗಡೆ ಎಲ್ಲ ಸೆಟ್ ಮಾಡಿಬಿಟ್ಟು ಸೊ ಎಲ್ಲ ಚನ್ನಪಟ್ಟಣಕ್ಕೆ ಕಳಿಸಿದ್ರಿ, ಅಲ್ಲಿ ಸೇಫ್ ಆಗಿದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಅಲ್ಲೆಲ್ಲ ರೆಡಿ ಮಾಡಿಸ್ಬೇಕು, ಸರಿನಾ? ಅದ್ರದ್ದು ನಿಮ್ಮದು ಅಪ್ಡೇಟ್ ತಿರ್ಗಾ ಶಾರ್ಟಲ್ಲೇ ಕೊಡ್ತೀನಿ ನಾನು, ಅಂದರೆ ಹತ್ರದಲ್ಲೇ ಕೊಡ್ತೀನಿ. ಯಾಕಂತೇಳಿದ್ರೆ ಗೂಡುಗಳೆಲ್ಲ ಹೊಸ ಗೂಡುಗಳೇ, ನಿಮ್ಗೆಲ್ಲ ಗೊತ್ತಿರೋದು, ಓಪನ್ ಮಾಡಿದಾಗೆ ತೆಗೆದು ಮನೆ ಒಳಗಡೆ ಅಂದರೆ ಆಫ್ ಒಳಗಡೆ ಒಳಗಡೆ ಇಕ್ಕಿದ್ರಲ್ಲ, ಸೊ ಏನು ಏನೂ ಆಗಿಲ್ಲ. ಮತ್ತು ಹಕ್ಕಿಗಳೆಲ್ಲ ತುಂಬ ಚೆನ್ನಾಗಿದ್ವು, ಬರೀ ವ್ಯಾಕ್ಸಿನ್ ಮಾತ್ರ ಮಾಡಬೇಕಾಗಿದ್ವು. ಮತ್ತು ನೀವೆಲ್ಲ ಯಾರಾದರೂ ವ್ಯಾಕ್ಸಿನ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ವ್ಯಾಕ್ಸಿನ್ ಮಾಡ್ಕೊಂಬಿರಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ, ಸರಿ? ನಾವು ಬರೀ ಬಿಸಿಲಿದ್ದಾಗ ನೋಡಿ ಮಾಡ್ಕೊಳ್ಳಿ. ಬೇಕಂದರೆ ಇನ್ನೊಂದು ವೀಡಿಯೋ ವ್ಯಾಕ್ಸಿನ್ದು ವೀಡಿಯೋ ಬೇಕಂತೇಳಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ, ನಾನು ಅದ್ರದ್ದು ಕೂಡ ವೀಡಿಯೋ ಹಾಕ್ತೀನಿ. ಸೊ ಯಾರು ಏನು ಬೇಜಾರು ಮಾಡ್ಕೊಳೋ ಅಂತ ಏನು ಏನು ಪರಿಸ್ಥಿತಿ ಏನೂ ಇಲ್ಲ. ನಮ್ಮ ನಮ್ಮದು ನಾರ್ಮಲ್ ಲಾಫ್ಟಲ್ಲಿ ನಾರ್ಮಲ್ ಹಕ್ಕಿಗಳೆಲ್ಲ ಹಂಗೆ ಇದ್ದಾವೆ. ಸೊ ಛತ್ರಿ ಕೂಡ ಓಡ್ಸೋಕ್ಕೆ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಕೂಡ ಹಾಕಿದ್ದೆ. ಇನ್ನೇನು ಆಗೋಗುತ್ತೆ ಈ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗೋಗುತ್ತೆ ಛತ್ರಿ ಓಡಿಸೋದು. ಮತ್ತು ಒಳ್ಳೆ ಒಳ್ಳೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ ನೋಡಿ. ಲಾಸ್ಟ್ ಟೈಮ್ ಕೂಡ ಒಂದು ವೀಡಿಯೋ ಹಾಕಿದ್ದೆ, ಕಮೆಂಟ್ ಒಬ್ಬನು ಕಮೆಂಟ್ ಹಾಕಿದ್ದ, ಆ ಕಮೆಂಟ್ಗೆ ನಾನು ರಿಪ್ಲೈ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅದು ರಿಪ್ಲೈ ಕೊಡಲೇಬೇಕು. ನೆಗೆಟಿವ್ ಕಮೆಂಟ್ಸ್ ಅಂತ ಬಂದ್ಬಿಟ್ಟು ಇಗ್ನೋರ್ ಮಾಡ್ತಾಯಿದ್ದೆ. ಅಂದರೆ ಸೆಂಟ್ರಲ್ ಯಾವ ಯಾವ ನೆಗೆಟಿವ್ ಕಮೆಂಟ್ಸ್ ಇದ್ದಿಲ್ಲ. ಏನಂತ ಹೇಳಿದ್ರೆ ಇವಾಗ ಅಕ್ಕಿಗಳು ಹಾಕಿದ ತಕ್ಷಣ ಸೋಲ್ಡ್ ಔಟ್ ಆಗೋಯ್ತಲ್ಲ, ಬ್ಯಾಕ್ ಸಡನ್ನಾಗಿ ಸೋಲ್ಡ್ ಔಟ್ ಆಗೋಯ್ತು. ಏನಂತಂದರೆ ಜಲ್ದಿ ಸೋಲ್ಡ್ ಔಟ್ ಆಗಿಬಿಡ್ತು. ಯಾಕಂತಂದರೆ ನಾನು ಹಾಕಿರೋದು ಯಾವತ್ತೂ ಒಂದು ದಿವಸ ನಿಲ್ಲಲ್ಲ ಹಕ್ಕಿಗಳು, ಒಂದು ದಿವಸ ಒಳಗಡೆ ಖಾಲಿ. ಆದರೆ ಅವತ್ತೇನಾಯ್ತು ಅಂತಂದರೆ ಒಬ್ಬರೇ ಮೂರು ಜೋಡಿ ಇಸ್ಕೊಂಬಿಟ್ರು, ಇನ್ನೊಬ್ಬರು ಎರಡು ವೀಡಿಯೋ ಎರಡು ಎರಡು ಜೋಡಿ ಬೇರೆ ಸಪ್ರೇಟ್ ಸಪ್ರೇಟಾಗಿ ಇಸ್ಕೊಂಬಿಟ್ಟಿದ್ರು. ಅದ್ರದ್ದು ಬಂದ್ಬಿಟ್ಟು ನಾನು ಪ್ರೂಫ್ ಜೊತೆ ನಾನು ನಿಮ್ಗೆ ಹಾಕ್ತೀನಿ, ಸರಿನಾ? ಏನು ತಲೆ ಏನು ಕೆಡ್ಸ್ಕೊಂತಲ್ಲ ಅವ್ರ ಬಗ್ಗೆ. ಆದರೆ ನಿಮ್ಗೇನಂತ ನಾನು ಗೊತ್ತು, ಆದರೆ ಅವ್ನಿಗೂ ಗೊತ್ತಾಗಬೇಕು, ಸರಿನಾ? ಅವ್ನು ನನ್ನ ಹೇಟ್ರಾಗಿದ್ದು ಕೂಡ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾನೆ ಅಂತಂದರೆ ಅದು ಗೊತ್ತಾ ಗೊತ್ತಾಗ್ತೈತೆ. ಅವ್ನು ನಮ್ಮನ್ನು ಫುಲ್ಲು ಬ್ಯಾಕ್ ಟು ಬ್ಯಾಕ್ ಅವ್ನು ಕಮೆಂಟ್ ಹೊಡಿತಾನೆ ಇದ್ದಾನೆ. ಸೊ ಅವನಿಗೋಸ್ಕರ ರಿಪ್ಲೈ ಮಾಡಲೇಬೇಕಾಗತ್ತೆ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಆ ಕಮೆಂಟ್ಗೆ ಅಂತಲೇ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಲವ್ you all. ಮತ್ತು ನಿಮ್ಮ ಪ್ರೀತಿ ಎಲ್ಲ ಹಿಂಗೆ ತೋರಿಸ್ತಾ ಇರಿ. ನಿಮ್ಮ ಪ್ರೀತಿಯ ಶಿವರಾಜ್ ಸೈನಿಂಗ್ ಆಫ್. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ.